ಅಸ್ಪೃಶ್ಯತೆಯನ್ನ ಹೋಗಲಾಡಿಸಲಿಕ್ಕೆ ಸಾಧ್ಯ ಇದೆ, ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸಲಿಕ್ಕೆ ಸಾಧ್ಯ ಇದೆ, ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡೋದಕ್ಕೆ ಸಾಧ್ಯ ಇದೆ ಅಂತ ಮನಗೊಂಡು ಅವರು ದಾಸರಾಗ್ತಾರೆ. ಅವತ್ತಿನಿಂದ ಅವರು ಕನಕದಾಸರಾಗಿ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ, ಪ್ರಪಂಚಕ್ಕೆ ಹೆಸರುವಾಸಿ ಆಗ್ತಾರೆ.
ವಿಶೇಷವಾಗಿ ನಾವು ನೋಡುವಂಥದ್ದು ಏನಂತಂದ್ರೆ, ಕನಕದಾಸರು ಇವತ್ತು ಮಧ್ವಾಚಾರ್ಯರ ಒಂದು ದ್ವೈತ ತತ್ವ ಸಿದ್ಧಾಂತಗಳನ್ನ ಎಲ್ಲಾ ಭಾಗದಲ್ಲಿ ಕೂಡ ಹರಡಿ, ಇವತ್ತೇನು ಅವರ ಹೆಸರು ಕನಕದಾಸ್ ಅಂತ ಆಗಿರ್ಬೋದು, ತಿಮ್ಮಪ್ಪ ಅಂತ ಆಗಿರ್ಬೋದು, ತಿಮ್ಮಪ್ಪ ನಾಯಕ ಅಂತ ಆಗಿರ್ಬೋದು, ಇವೆಲ್ಲವೂ ಕೂಡ ಇಡಕ್ಕೆ ಮೂಲ ಕಾರಣ ಏನಂತಂದ್ರೆ ವಿಷ್ಣುವಿನ ಆರಾಧಕರಾಗಿ ವಿಷ್ಣುವಿನ ಆರಾಧನೆ ಮಾಡಿಕೊಂಡು ಬಂದಿರತಕ್ಕಂತ ಒಂದು ಕುಟುಂಬ, ಒಂದು ಮಹಾನ್ ಭಾವ.
ಪುತ್ಥಳಿ ನಿರ್ಮಾಣಕ್ಕೆ ಏನು ಶಂಕುಸ್ಥಾಪನೆಗೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದು.
ಇವತ್ತು ನಾವು 537ನೇ ಕನಕದಾಸರ ಜಯಂತ್ಯೋತ್ಸವ, ದಾಸಶ್ರೇಷ್ಠರು ಕೀರ್ತನ ಶ್ರೇಷ್ಠರು ಕನಕದಾಸರ ಜಯಂತ್ಯೋತ್ಸವನ Hoskote ತಾಲೂಕಿನ ಕಚೇರಿಯಲ್ಲಿ ನಾವು ಏನು ಸರ್ಕಾರಿ ಕಾರ್ಯಕ್ರಮವಾಗಿ ಆಯೋಜನೆ ಮಾಡಿದ್ವಿ, ಸರಳವಾಗಿ ಆಯೋಜನೆ ಮಾಡಿದ್ವಿ. ಸಮುದಾಯದ ಎಲ್ಲ ಮುಖಂಡರು ಇವತ್ತು ಸೇರಿ ತಾಲೂಕು ಪಂಚಾಯತಿಯ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಇವತ್ತು ದಾಸಶ್ರೇಷ್ಠರ ಒಂದು ಪುತ್ಥಳಿನ ಅನಾವರಣ ಮಾಡಬೇಕು ಅಂತ ಮನವಿ ಮಾಡಿಕೊಂಡ್ರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಪ್ರಾಥಮಿಕವಾಗಿ ಒಂದು ಸ್ಥಳನ ಗುರುತಿಸಿ ಅಲ್ಲಿ ಇವತ್ತು ಭೂಮಿ ಪೂಜೆನ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಶಿಸ್ತೋತ್ತರವಾಗಿ ಏನೇನು ನಾವು ಕಾನೂನಿನ ಪರಿಮಿತಿಗಳು ತಗೋಬೇಕು, ಅನುಮೋದನೆಗಳು ತಗೋಬೇಕು, ಅವೆಲ್ಲವನ್ನು ತಗೊಂಡು ಅಲ್ಲಿ ಒಂದು ದಾಸಶ್ರೇಷ್ಠರ ಒಂದು ಪುತ್ಥಳಿನ ಅನಾವರಣೆ ಮಾಡುವಂಥದ್ದು. ಆ ಒಂದು ಸಂದರ್ಭದಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮನ ತಾಲೂಕಿನ ಎಲ್ಲಾ ಜನ ಸೇರಿ ಆಯೋಜನೆ ಮಾಡೋದಕ್ಕೆ ತಯಾರು ಮಾಡ್ಕೊಂಡಿದ್ವಿ. ಇವತ್ತು ಕೂಡ ಬೆಳಗ್ಗೆ ಸುಮಾರು 8 ಗಂಟೆಗೆನೆ ತಾಲೂಕಿನ ಮೂಲೆ ಮೂಲೆಗಳಿಂದ ಕೂಡ ನಮ್ಮ ನಾಯಕರುಗಳು, ಮುಖಂಡರುಗಳು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ನಾವು ನಡೆಸಿಕೊಟ್ಟಿದ್ದಾರೆ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.